Sorry to disturb you.
Hmm ಓ, ಹೆಂಡ್ತಿ ಅದರಲ್ಲೂ ಕಾಫಿ ತಗೊಂಡು ಬಂದ್ರೆ ಡಿಸ್ಟರ್ಬ್ ಏನು ಬಂತು?
Coffee.
ಕಮಾನ್,
ರೀ, ಗಂಗಾ ಇದ್ದಾಳ್ರಿ.
ಬಾಗಿಲು ಹಾಕೊಂಡು ರೆಡಿಯಾಗೇ ಬಂದಿದೀಯಾ?
ರೀ, ಒಂದು ಇಂಪಾರ್ಟೆಂಟ್ ವಿಷಯ ಮಾತಾಡ್ಬೇಕಾಗಿತ್ತು.
ಮಾತಾಡು.
ನಂಗೆ ಗಂಗಾ ತುಂಬಾ ಹಿಡಿಸ್ಬಿಟ್ಲು ರೀ. ಅವಳು ನನ್ನ ಮನ್ಸನ್ನೇ ಗೆದ್ದುಬಿಟ್ಟಿದ್ದಾಳೆ
ಗುಡ್, ಹೋಗಿ ಅದನ್ನ ಅವಳಿಗೆ ಹೇಳು, ಸಂತೋಷ ಆದ್ರೂ ಪಡ್ತಾಳೆ. ನನ್ನ ಹತ್ರ ಹೇಳಿದ್ರೆ ಏನು ಸಿಗುತ್ತೆ?
ರೀ. ಅದಲ್ಲ ರೀ, ಅವಳನ್ನ ಮನೆ ತುಂಬಿಸ್ಕೊಳ್ಳೋಣ ಅಂತ
ಹ್ಮ್ ಏನೇ ಇದು, ಬೆಳಗಾನ್ ಬೆಳಿಗ್ಗೆನೆ ನಿನಗೆ ಏನೇನೋ ಆಲೋಚನೆಗಳು ಬರ್ತಾ ಇವೆ.
ರೀ. ನಂಗೆ ಅವಳ ನಯ, ವಿನಯ, ನಡವಳಿಕೆ, ಮನೆ ಕೆಲಸ ಮಾಡೋದು ಇದೆಲ್ಲ ತುಂಬಾ ಇಷ್ಟ ಆಯ್ತು ರೀ. ಅವಳನ್ನ ನಮ್ಮ ಮನೆ ಸೊಸೆ ಮಾಡ್ಕೊಂಡ್ರೆ ನಮ್ಮಣ್ಣ ರಾಮಕೃಷ್ಣ ಇದ್ದಾನಲ್ಲ, ಅವನ್ಗೆ ಒಳ್ಳೆ ಹೆಂಡತಿನೂ ಸಿಕ್ಕಾಗತ್ತೆ. ನಮ್ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಂಡ್ರೆ ಅವ್ರ ಸಂಸಾರನೂ ಚೆನ್ನಾಗಿರುತ್ತೆ ರೀ.
ಹಾ, ಹಾಗ ನೀನ್ ಹೇಳಿದ್ದು?
ಇನ್ನೇನು, ಯಜಮಾನ್ರು ನಮ್ಮನೆ ತುಂಬಿಸ್ಕೊಳ್ಳೋಣ ಅಂತ ಯೋಚನೆ ಮಾಡ್ತಿದ್ದೀರಾ?
ಛೇ ಛೇ, ಹಾಗೇನಿಲ್ಲ. ನಾನು ಶೃಂಗಾರದ ಒಂದು ಸನ್ನಿವೇಶ ಬರಿತಿರ್ಬೇಕಾದ್ರೆ ಸಡನ್ ಆಗಿ ನೀನು ಬಂದು ಏನೇನೋ ಮಾತಾಡ್ಬಿಟ್ರೆ ನನಗೆ ಏನು ಅಂತ ಹೇಗೆ ಅರ್ಥವಾಗಬೇಕು? ನೀನು ಅಷ್ಟು ಮಾಡಿದ್ರೆ I shall ever be grateful to you. ನನ್ನ ತಲೆ ಮೇಲಿನ ಭಾರಾನ ನೀನಾಗಿ ನೀನೇ ಇಳಿಸಿದ ಪುಣ್ಯ ನಿನಗೆ ಬರುತ್ತೆ.
ಹಾಗಾದ್ರೆ ನಿಮ್ ಒಪ್ಪಿಗೆ ಇದೆ ಅಂತ ಆಯ್ತು.
ಖಂಡಿತ.
ಹಾಗಾದ್ರೆ ನಾನು ಈಗ್ಲೇ ಊರಿಗೆ ಕಾಗ್ದ ಹಾಕ್ತೀನಿ. ರಾಮಕೃಷ್ಣ ಬಂದ್ ನೋಡ್ಲಿ, ಅವನಿಗೆ ಅವಳು ಇಷ್ಟ ಆದ್ರೆ ಆಮೇಲೆ ನಮ್ ತಂದೆ ತಾಯಿ ಹತ್ರ ಈ ವಿಷಯ ಪ್ರಸ್ತಾಪ ಮಾಡೋಣ.
ಹಾಗೆ ಮಾಡು. Thank you.
Sir, post.
ಯಾರದ್ರಿ ಕಾಗ್ದ?
ನಿನ್ ಮಗಳದು ರಾಮಕೃಷ್ಣನ್ನ ಅರ್ಜೆಂಟಾಗಿ ಬೆಂಗಳೂರಿಗೆ ಕಳಿಸಿ ಅಂತ ಬರ್ದಿದ್ದಾಳೆ. ರಾಮಕೃಷ್ಣ,
ಏನಪ್ಪ?
ನಿನ್ ತಂಗಿ ನಿನ್ ಹತ್ರ ಯಾವುದೋ ಮುಖ್ಯವಾದ ವಿಷಯ ಮಾತಾಡ್ಬೇಕಂತೆ, ನೀನು ಅವಳ ಮನೆಗೆ ಹೋಗ್ಬೇಕಂತೆ.
ಇಲ್ಲಪ್ಪ, ನಾನು ರಾಮನಗರಕ್ಕೆ ಮೆಡಿಕಲ್ ಕ್ಯಾಂಪ್ ಹೋಗ್ತಾ ಇದ್ದೀನಿ. ಒಂದು ವಾರ ನಂಗೆ ಎಲ್ಲಿಗೆ ಹೋಗಕ್ ಆಗಲ್ಲ.
ಯಾವಾಗ ಹೋಗ್ತಾ ಇದೀಯೋ?
ನಾಳೆ.
ಸರಿ, ಹಾಗಾದ್ರೆ ರಾಮನಗರಕ್ಕೆ ಹೋಗ್ಬೇಕಾದ್ರೆ ಬೆಂಗಳೂರಿಗೆ ಹೋಗ್ಬಿಟ್ಟಾನೆ ಹೋಗ್ಬೇಕು.
ಹಾ
ಒಂದ್ ಐದು ನಿಮಿಷ ನಿನ್ ತಂಗಿ ಮನೆಗೆ ಹೋಗಿ ಅದೇನ್ ವಿಷಯ ಅಂತ ತಿಳ್ಕೊಂಡು ಆಮೇಲೆ ಹೋಗು. ಪಾಪ ಏನ್ ಅರ್ಜೆಂಟೋ ಏನೋ.
ಸರಿಯಪ್ಪ, ಹತ್ತು ನಿಮಿಷ ಬಂದ್ಬಿಡ್ತೀನಿ. ಹಲೋ ಭಾವ.
ಓ ರಾಮಕೃಷ್ಣ, ಬಾರಯ್ಯ ಬಾ, ಕೂತ್ಕೋ. ರಾಧಾ, ರಾಧಾ ಯಾರು ಬಂದಿದ್ದಾರೆ ನೋಡು. ಮನೇಲೆಲ್ಲ ಚೆನ್ನಾಗಿದ್ದಾರಾ?
ಚೆನ್ನಾಗಿದ್ದಾರೆ ಭಾವ.
ಏನು ಇದು, ಡಾಕ್ಟರ್ ಕಿಟ್ ಸಮೇತ ಬಂದ್ಬಿಟ್ಟಿದ್ದಿ?
ರಾಮನಗರದಲ್ಲಿ ಮೆಡಿಕಲ್ ಕ್ಯಾಂಪ್ ಇದೆ, ಅದಕ್ಕೆ ಹೊರಟಿದ್ದೀನಿ. ನೀನು ಕಾಗದ ಬರೆದಿದ್ದೆಲ್ಲ, ಅದಕ್ಕೆ ಬಂದೆ. ಹತ್ತು ನಿಮಿಷ ಟೈಮ್ ಇದೆ, ಅದೇನೇನು ಹೇಳಬೇಕು ಅರ್ಜೆಂಟಾಗಿ ಹೇಳಿ ಮುಗಿಸ್ಬಿಡು, ನಾ ಮತ್ತೆ ಹೋಗ್ಬೇಕು.
ಯಾವಾಗ ಬಂದ್ರು ಕುದುರೆ ಮೇಲೆ ಬರ್ತೀಯಲ್ಲೋ.
ಅರೆ ಏನ್ ಮಾಡ್ಲಿ, ನನ್ನ ಕೆಲಸನೇ ಅಂತದ್ದು.
ಸರಿ, ಕೈಕಾಲು ತೊಳ್ಕೊಂಡ್ ಬಾ, ತಿಂಡಿ ತಿಂತ ಮಾತಾಡೋಣ
ಏ ತಿಂಡಿ ಗಿಂಡಿ ಏನ್ ಬೇಡ.
ಏ ಹೋಗಯ್ಯ, ಅಪರೂಪಕ್ಕೆ ಬಂದಿದ್ಯಾ, ಹಾಗೆ ಕಳ್ಸಕ್ಕಾಗತ್ತಾ? ಹೋಗಿ ಕೈಕಾಲು ತೊಳ್ಕೊಂಬ ಹೋಗು.
ಬಾ.
ಸರಿ.
ಅದಲ್ಲೇ ಇಡು.
ರಾಧಾ,
ಏನು?
ಯಾರ ಹುಡುಗಿ ಒಂದೇ ಸಮಯ ಬಾತ್ರೂಮ್ ಅಲ್ಲಿ ವಾಂತಿ ಮಾಡ್ಕೋತಿದ್ದಾಳೆ?
ಗಂಗಾ, ಗಂಗಾ ರೀ, ಏನಂದ್ರೆ ಗಂಗಾ ಸಿಕ್ಕಾಪಟ್ಟೆ ವಾಂತಿ ಮಾಡ್ಕೋತಿದ್ದಾಳೆ. ಗಂಗಾ,
ಗಂಗಾ, ಗಂಗಾ, ಅರೆ
ಅಯ್ಯೋ,
ಎತ್ಕೊಳ್ಳಿ. ರಾಮಕೃಷ್ಣ, ಹೇಗೂ ಡಾಕ್ಟರ್ ಕಿಟ್ ಸಮೇತ ಬಂದಿದ್ಯಾ, ಚೆಕ್ ಮಾಡಿಬಿಡು.
ಸರಿ ಭಾವ. ಹ್ಮ್ ರಾಧಾ, ಸ್ವಲ್ಪ ಬಿಸಿನೀರು ತುಂಬಮ್ಮ. ಭಾವ ಸ್ವಲ್ಪ
ಹಾ, ಸ್ವಲ್ಪ ತಾಳು, ಚೆಕ್ ಮಾಡ್ತಿದ್ದಾನೆ.
ಬಿಸಿ ನೀರೇನು ಬೇಕಾಗಿಲ್ಲ, ಇಂಜೆಕ್ಷನ್ ಕೊಡುವಷ್ಟು ಅವಳಿಗೆ ಏನಾಗಿಲ್ಲ. ಇನ್ನು ಹತ್ತು ಹದಿನೈದು ನಿಮಿಷದಲ್ಲಿ ಅವಳೇ ಎದ್ದು ಕೂತ್ಕೋತಾಳೆ. ಯಾರ ಯಜಮಾನ್ರು?
ಯಾಕೆ?
ಸಂತೋಷದ ವಿಷಯ ಹೇಳಕ್ಕೆ.
ಸಂತೋಷದ ವಿಷಯನಾ?
ಹೌದು, she is pregnant. ಅವಳಿಗೀಗ ಮೂರು ತಿಂಗಳು. ಏನಿದು, ಅವಳು ಪ್ರೆಗ್ನೆಂಟ್ ಆದ ತಕ್ಷಣ ಒಳ್ಳೆ ಗ್ರಹ ಬಡ್ದಾಗ ನಿಂತ್ಬಿಟ್ರಲ್ಲ, ಯಾರಾಕೆ?
ನಮ್ಮನೆ ಕೆಲ್ಸದೋಳು.
ಪರವಾಗಿಲ್ವೇ, ಕೆಲಸದವಳನ್ನ ಅಷ್ಟೊಂದು ಪ್ರೀತಿಯಿಂದ ನೋಡ್ಕೋತಿದ್ದೀರಾ?
ಹೌದು, ಇವ್ರಿಗೆ ಅವಳನ್ ಕಂಡ್ರೆ ತುಂಬಾ ಪ್ರೀತಿ.
ನೀನಿನ್ನೇನು ಅವಳು ಅಂದ್ರೆ ಪ್ರಾಣ ಬಿಡ್ತಿ?
ಹೌದು, ಇನ್ ಮುಂದಕ್ಕಿರೋದು ಅದೇನೆ.
ಸರಿ, ಅದೇನೋ ಮಾತಾಡ್ಬೇಕು ಅಂತ ಲೆಟರ್ ಬರ್ದಿದ್ರಲ್ಲ, ಅದು ಏನು ಅಂತ ಹೇಳಿದ್ರೆ ನಾವು ಹೊರಡ್ತೀನಿ.
ಆ ವಿಷಯ ಅಷ್ಟು ಅರ್ಜೆಂಟಾಗಿ ಮುಗಿಸೋಂಥದ್ದಲ್ಲ. ನಿನ್ ಮೆಡಿಕಲ್ ಕ್ಯಾಂಪ್ ಮುಗಿಸ್ಕೊಂಡ್ ಬಾ, ಆಮೇಲೆ ಹೇಳ್ತೀನಿ.
ಸರಿ, ನಾ ಹೊರಳ, ಟ್ಯಾಕ್ಸಿ ಕಾಯ್ತಾ ಇದೆ.
ತಿಂಡಿ
ನಾನು ಆಗ್ಲೇ ಹೇಳಿದ್ನಲ್ಲ ಹತ್ತು ನಿಮಿಷದ ಮೇಲೆ ನಂಗೆ ಟೈಮ್ ಇಲ್ಲ ಅಂತ, ಅದಾಗೋಯ್ತು. ಪ್ಲೀಸ್ ಕ್ಯಾಂಪ್ ಮುಗಿಸ್ಕೊಂಡ್ ಬರ್ತೀನಲ್ಲ, ಆಗ್ಬೇಕಾದ್ರೆ ಒಂದೆರಡು ದಿನ ಇದ್ಬಿಟ್ಟೆ ಹೋಗ್ತೀನಿ.
ಸರಿ, ನಿನ್ನಿಷ್ಟ.
Thank you. ನಾ ಬರ್ಲಾ? ಬರ್ತೀನಿ ಭಾವ.
ಹೋಗ್ಬಿಡ್ಬಾ.
ರೀ, ಅವನಿದಾನೆ ಅಂತ ನಾನೇನು ಮಾತಾಡ್ಲಿಲ್ಲ. ಸರಿ, ಬಾ ಮೈದ್ನೆದ್ರು ನಿಮ್ ಮರ್ಯಾದೆ ಹೋಗ್ಬಾರ್ದು ಅಂತ ಅವಳ ಮನೆ ಕೆಲ್ಸದೋಳು ಅಂತ ಹೇಳ್ದೆ. ಈಗ ನಿಜ ಹೇಳಿ, ಅವತ್ ನೀವ್ ಹೇಳಿದ್ದೆಲ್ಲ ನಿಜನಾ? ಗಂಗಾ ನಿಮ್ ದೂರದ ಸಂಬಂಧಿನಾ?
ರಾಧಾ, ದಯವಿಟ್ಟು ನನ್ನ ಏನೂ ಕೇಳಬೇಡ. ನಾನೀಗ ಯಾವ ಪ್ರಶ್ನೆಗೂ ಉತ್ತರ ಕೊಡೋ ಸ್ಥಿತಿಯಲ್ಲಿಲ್ಲ.
ಏನ್ ಕತ್ಕಾರ್ರೆ, ನಾನು ಎರಡು ತಿಂಗಳಿಂದ ಊರಲ್ಲಿರ್ಲಿಲ್ಲ, ಅದಕ್ಕೆ ಈ ಕಡೆ ನಾನು ಬರಕ್ಕಾಗ್ಲಿಲ್ಲ. ಆ ಕತೆ ಎಲ್ಲಿವರೆಗೂ ಬಂತು? ನಾನು ಹೇಳಿದ ರೀತಿನಲ್ಲಿ ಆ ಹುಡುಗಿನ ನೀವು ಬಸ್ರಿ ಮಾಡಿದ್ರ?
ರಾಧಾ, ಕಾಫಿ ಮಾಡ್ಕೊಂಬ.
ಕಾಫಿ ಪುಡಿ ಮುಗ್ದೋಗಿದೆ.
ಅಯ್ಯೋ ಬೇಡ ಬಿಡಿ ಅಮ್ಮ, ಕಾಪಿ ಇಂಪಾರ್ಟೆಂಟ್ ಅಲ್ಲ, ಖಾತೆ ಮುಂದುವರಿಯೋದು ಇಂಪಾರ್ಟೆಂಟು. ಈಗ ಆ ಹುಡುಗಿನ ಬಸ್ರಿ ಆಗುವಾಗ ಮಾಡಿದ್ರ
ಹಾಗೆ ಮಾಡ್ದೆ ಇಟ್ಕೊಳ್ಳಿ, ಅದಕ್ಕೆ ಕಾರಣ ಯಾರು?
ನೀವೇ?
ಏನ್ ಸರ್ ನೀವು ಹೇಳೋದು?
ಹೌದು, ಸ್ಟೋರಿ ರೈಟರ್ ನೀವೇ ತಾನೇ. ಯಾವುದೇ ಕಥೆನಲ್ಲಿ ಮರ್ಡರ್ ಆಗ್ಲಿ ರೇಪ್ ಆಗ್ಲಿ ಇನ್ನೇನೇ ಮಾಡ್ಲಿ, ಫಸ್ಟ್ ಮಾಡೋರು ಯಾರು? ರೈಟ್ರು. ಅಂದ್ರೆ ಅವನ್ ಮನಸ್ಸಿಗೆ ಬಂದದ್ದನ್ನ ಯಾವ್ದಾದ್ರು ಕ್ಯಾರೆಕ್ಟರ್ ಮುಖೇನ ಮಾಡಿಸ್ತಾನೆ. ಈಗ ನಿಮ್ ಮನಸ್ಸಿಗೆ ಬಂದಿದೆ, ನೀವ್ ಯಾವ್ದಾದ್ರು ಕ್ಯಾರೆಕ್ಟರ್ ಮುಖೇನ ಮಾಡಿಸೋವರೆಗೂ ಅದನ್ನ ಮಾಡಿದವ್ರು ನೀವೇ ತಾನೇ.
ಓ, <laughs> ಹಾಗ ನೀವು ಹೇಳಿದ್ದು.
ಓ,
ತುಂಬಾ ದ್ವಂದ್ವಾರ್ಥದಲ್ಲಿ ನೀವು ಮಾತಾಡ್ತೀರಾ.
ಏನ್ ಮಾಡೋದು, ಇತ್ತೀಚೆಗೆ ಕೆಲವು ಸೆಕ್ಷನ್ ಜನ ಈ ಡಬಲ್ ಮೀನಿಂಗ್ ಡೈಲಾಗ್ಸ್ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ. ಅದಕ್ಕೆ ನಾನೇ ಅಭ್ಯಾಸ ಮಾಡ್ಕೊಂಡ್ಬಿಡೋಣ ಅಂತ.
<laughs> ಡೈಲಾಗ್ಸ್ ನೀವೇ ಬರಬೇಕಂದಿದ್ದೀರೇನು?
ಚೇಚೆ ಎಲ್ಲಾದ್ರೂ ಉಂಟೆ, ಬರೆಯೋರ ಹತ್ರ ಹೇಳಿ ಬರ್ಸೋದಷ್ಟೇ. ಈಗ ಆ ವಿಷಯಕ್ಕೆ ಬರೋಣ. ಇನ್ನೊಂದು ಹದಿನೈದು ದಿವಸದಲ್ಲಿ ಸ್ಕ್ರಿಪ್ಟ್ ರೆಡಿ ಆಗ್ಬಿಡುತ್ತಾ?
ಮೋಸ್ಟ್ಲಿ.
ಸರಿ, ನಾನಿನ್ ಬರ್ತೀನಿ, ಇನ್ನು ಅರೇಂಜ್ ಮಾಡಿಸ್ಬೇಕೆಲ್ಲ.
ಆಯ್ತು
ಒಟ್ನಲ್ಲಿ ಒಂದು ಹಂತಕ್ಕೆ ಬಂತಲ್ಲ, ಎಲ್ಲ ಬೇಜಾರಾಗೋಗ್ಬಿಡುತ್ತೆ ನನಗೆ. ಎಷ್ಟು ಕತೆ ಅಂತ ಹುಡುಕ ಸಾಯೋದು. ಆಯ ನಾನಿನ್ ಬರ್ಲಾ? ಹಾ.
ಒಳ್ಳೆ ಚೆನ್ನಾಗಿ ಮಂಕುಬುದಿ ಎರಚಿದ್ಯಲ್ಲೇ. ನೀನ್ ಆಡಿದ ನಾಟಕನೆಲ್ಲ ನಿಜ ಅಂತ ನಂಬಿ ನಿನ್ನ ನಮ್ಮ ಮನೆ ಸೊಸೆ ಮಾಡ್ಕೊಂಡ್ಬಿಡ್ತಿದ್ನಲ್ಲೇ. ಏನೋ ಆ ದೇವ್ರು ದೊಡ್ಡೋನು, ನೀನ್ ಹೂಡಿದ ಸಂಚು ಬಯಲಾಗೋಯ್ತು. ಇಲ್ಲದೆ ಇದ್ದಿದ್ರೆ ಹೇಳೆ, ಯಾರ್ ನೀನು, ಎಲ್ಲಿ ಅವಳು, ನನ್ ಸಂಸಾರದಲ್ಲಿ ಯಾಕೆ ಬಂದೆ? ಹೇಳೆ ಹೇಳೆ ಹೇಳು ಹೇಳೆ.
ರಾಧಾ, ಮೊದಲೇ ಬಳಲಿರೋ ಅವಳಿಗೆ ಇನ್ನಷ್ಟು ನೋವು ಕೊಡ್ಬೇಡ. ಮತ್ತೆ ಅವಳಿಗೆ ಏನಾದರೂ ಪ್ರಶ್ನೆ ಕೇಳಿದ್ಯೋ ನಿನ್ನ ಮಾಂಗಲ್ಯದ ಮೇಲೆ ಆಣೆ. ನಿನ್ನ ಗಂಡ ಉಳಿಬೇಕು ಅಂದ್ರೆ ಅವಳನ್ನು ಸುಮ್ಮನೆ ಬಿಟ್ಬಿಡು.
ಹಾಗಾದ್ರೆ ನೀವೇ ಹೇಳ್ರಿ, ಇವಳು ಹೋಟೆಲ್ ಬೆಳೀತಾ ಇರೋ ಪಿಂಡ ಯಾರದ್ದು ಹೇಳ್ರಿ.
ರಾಧಾ, ನನಗೆ ಎರಡ್ ಮೂರು ದಿವಸ ಟೈಮ್ ಕೊಡು. ಎಲ್ಲಾ ವಿಷಯಗಳು ತನಗೆ ತಾನಾಗಿ ನಿನಗೆ ತಿಳಿಯುತ್ತವೆ. ಅಷ್ಟರೊಳಗೆ ನೀನು ಆತರ ಪಟ್ರೆ ನಾನು ಹೇಳ್ಬೇಕಂದ್ರೆ ವಿಷಯನೂ ನಿನಗೆ ತಿಳಿಯೋಲ್ಲ, ನಮ್ಮ ಸಂಸಾರನೂ ಚೆನ್ನಾಗಿರಲ್ಲ. ಅವಳ ಪಾಡಿಗಳನ್ನು ಬಿಟ್ಬಿಡು. ನೀನ್ ರೆಸ್ಟ್ ತಗೋ ಗಂಗಾ, ನಡಿ.
ಎಂಥ ಕೆಲಸ ಮಾಡ್ತಿದ್ದಿ ಗಂಗಾ?
ಸರಿಯಾದ ಕೆಲಸನೇ ಮಾಡ್ತಿದ್ದೀನಿ, ನನ್ ಬಿಟ್ಬಿಡಿ, ನಾ ಬದುಕಕ್ಕೆ ಯೋಗ್ಯತೆ ಇಲ್ದೇ ಇರೋಳು.
ಸಾಯೋದೊಂದೇ ಎಲ್ಲದಕ್ಕೂ ಪರಿಹಾರ ಅಲ್ಲ.
ನನ್ನಂಥವಳಿಗೆ ಅದಲ್ದೆ ಬೇರೆ ದಾರಿ ಇಲ್ಲ. ನನಗ್ ಬಾಳ್ ಕೊಡ್ಬೇಕು, ನನಗ್ ಬಾಳ್ ಕೊಡ್ಬೇಕು ಅಂತ ನೀವೆಷ್ಟು ಸುಳ್ಳು ಹೇಳಿದ್ರಿ, ಎಷ್ಟೋ ವಿಷಯ ನಿಮ್ ಹೆಂಡತಿ ಹತ್ರ ಮುಚ್ಚಿಟ್ರಿ. ಆದ್ರೆ ನನ್ನ ಹಣೆ ಬರಹ ಸರಿ ಇಲ್ಲ. ದೇವ್ರಿವತ್ತು ಎಲ್ರ ಮುಂದೆನೂ ಈ ವಿಷಯ ಹೊರಗಡೆ ಬರೋ ಹಾಗೆ ಮಾಡ್ಬಿಟ್ಟ. ಇನ್ನು ನಾನಿಲ್ಲಿದ್ದಷ್ಟು ನಿಮ್ ಸಂಸಾರದಲ್ಲಿ ಮುಳ್ಳಾಗುತ್ತೆ. ನಾನ್ ಬಿಟ್ಬಿಡಿ.
ನೀನ್ ಏನ್ ಹೇಳಿದ್ರು ನಾನು ನಿನ್ನ ಸಾಯೋಕ್ ಬಿಡಲ್ಲ. ಯಾವುದೋ ಕೆಟ್ಟಗಳಿಗೆ ಏನೋ ನಡೆದೋಯ್ತು ಅಂತ ಬಾಳು ಅಲ್ಲಿಗೆ ಮುಕ್ತಾಯ ಆಗೋಯ್ತಾ? ಈಸ್ಬೇಕು, ಇದ್ದು ಜಯಿಸ್ಬೇಕು ಗಂಗಾ.
ಇನ್ ನಾನ್ ಯಾವ ಸಂಪತ್ಗೋಸ್ಕರ ಈಸ್ಬೇಕು, ಇನ್ನೇನಿದೆ ಅಂತ ಜಯಿಸ್ಬೇಕು?
ಅಷ್ಟು ನಿರಾಶಲಾಗ್ಬೇಡ ಗಂಗಾ. ನಾನು ಒಂದು ನಿರ್ಧಾರ ತಗೊಂಡಿದ್ದೀನಿ. ಅದರಿಂದ ನಿನ್ನ ಬಾಳಿಗೆ ಒಂದು ಹೊಸ ತಿರುವು ಕೊಟ್ಟೆ ಕೊಡ್ತೀನಿ. ನೀನು ಸಹಕಾರ ಕೊಡ್ಬೇಕಷ್ಟೆ.
ನಾನ್ ನಿಮ್ಗೆ ಯಾವ ವಿಷಯದಲ್ಲಿ ಸಹಕಾರ ಕೊಟ್ಟಿಲ್ಲ ಹೇಳಿ.
ಹಾಗಿದ್ರೆ ಸರಿ. ನನಗೆ ಇನ್ನೊಬ್ಬ ಭಾವಮೈದ ಇದ್ದಾನೆ. ಅವನಿಗೆ ಹೆಂಗಸರು ಅಂದ್ರೆ ಕರುಣೆ ಜಾಸ್ತಿ. ಅವನಿಗೆ ಕನಿಕರ ಉಕ್ಕೋ ಹಾಗೆ ನಿನ್ನ ಕತೆನ ಹೇಳ್ಬಿಟ್ರೆ ಅವನು ಖಂಡಿತ ನಿನ್ನ ಮದುವೆ ಮಾಡ್ಕೊಳ್ಳೋಕೆ ಒಪ್ಕೋತಾನೆ. ಆದ್ರೆ ನೀನು ಮಾತ್ರ ಹಳೇದನ್ನೆಲ್ಲ ಒಂದು ಕೆಟ್ಟ ಕನಸು ಅಂತ ಮರೆತು ಅವನ ಜೊತೆ ಚೆನ್ನಾಗಿ ಸಂಸಾರ ಮಾಡ್ಕೊಂಡಿರ್ಬೇಕು. ಗಂಗಾ, ನೀನಿನ್ ಯಾವತ್ತೂ ಪ್ರಾಣ ಕಳ್ಕೊಳ್ಳೋಕೆ ಪ್ರಯತ್ನ ಮಾಡೋಲ್ಲ ಅಂತ ನನಗೆ ಮಾತು ಕೊಡು.
ನಾನ್ ಪ್ರಾಣ ಕಳ್ಕೊಳ್ಳಲ್ಲ, ಮಾತು ಕೊಡ್ತೀನಿ. ನೀವ್ ಹೇಗ್ ನನ್ ಕೈ ಹಿಡಿದು ನಡೆಸ್ತೀರೋ ಹಾಗೆ ನಡೀತೀನಿ.
ಹಾಗಾದ್ರೆ ನಡಿ ಒಳಗೆ ಬಾ.